ಸಾರ್ವಜನಿಕರು ಅಪರಾಧ ತಡೆಗಟ್ಟಲು ಮುಂದಾದರೆ ನಮ್ಮ ಪೊಲೀಸ್ ಇಲಾಖೆ ಸಹಕರಿಸಿ ಅಪರಾಧವನ್ನು ತಡೆಹಿಡಿಯಲು ಸಾಧ್ಯ ಅಂತ ಡಿವೈಎಸ್ಪಿ ರಾಜಣ್ಣ ಹೇಳಿದರು. ಚಳ್ಳಕೆರೆ ನಗರದ ಹೊರವಲಯದ ವಾರಿಯರ್ಸ್ ಪಬ್ಲಿಕ್ ಶಾಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಅಪರಾಧ ತಡೆ ಮಾಸಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಇವರು, ಮಕ್ಕಳು ಗುಟ್ಕಾ, ಸಿಗರೇಟ್, ತಂಬಾಕು, ಗಾಂಜಾ ಸೇವನೆ ಮಾಡಬಾರದು, ಇವುಗಳು ಆರೋಗ್ಯಕ್ಕೆ ಹಾನಿಕರ ಹಾಗೂ ಧೂಮಪಾನ ಮತ್ತು ಮದ್ಯಪಾನ ಮಾಡೋದ್ರಿಂದ ಕ್ಯಾನ್ಸರ್ ಎಂಬ ಮಾರಣಾಂತಿಕ ಕಾಯಿಲೆಗೆ ತುತ್ತಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾವುದೇ ಮಕ್ಕಳು ದುಶ್ಚಟದಲ್ಲಿ ಕಂಡುಬಂದಲ್ಲಿ ಶಿಕ್ಷಕರು ಬುದ್ಧಿ ಹೇಳಿ ಪೋಷಕರ ಗಮನಕ್ಕೆ ತರುವ ಕೆಲಸ ಮಾಡಬೇಕು. ಮಕ್ಕಳು ಯಾವುದೇ ಸಮಯದಲ್ಲಿ ತುರ್ತು ಸಹಾಯಕ್ಕಾಗಿ 112 ನಂಬರ್ಗೆ ದಿನದ 24 ಗಂಟೆಯೂ ಕರೆ ಮಾಡಿ ತ್ವರಿತ ಸ್ಪಂದನೆಯನ್ನು ಪಡೆಯಬಹುದು. ಅಲ್ಲದೆ ವಾಹನ ಚಾಲನೆ ಮಾಡುವಾಗ ಮೊಬೈಲ್ನಲ್ಲಿ ಮಾತನಾಡ್ತಾ ಅಥವಾ ಮದ್ಯಪಾನ ಮಾಡಿ ವಾಹನವನ್ನು ಚಲಾಯಿಸಬಾರದು. ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕು. ಪಾಲಕರು ಚಿಕ್ಕ ಮಕ್ಕಳಿಗೆ ವಾಹನವನ್ನು ಚಲಾಯಿಸಲು ಕೊಡಬಾರದು. ಇನ್ನು ಚಿಕ್ಕ ಮಕ್ಕಳಿಗೆ ಡ್ರಗ್ಸ್ ಸೇವನೆಯ ದುಷ್ಪರಿಣಾಮದ ಕುರಿತು ತಿಳುವಳಿಕೆ ಕೊಡಬೇಕು. ಇತ್ತೀಚಿನ ದಿನಗಳಲ್ಲಿ ಅಪರಾಧಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಇಂತಹ ಅಪರಾಧಗಳನ್ನು ತಡೆಗಟ್ಟಲು ಸಾರ್ವಜನಿಕರು ಸಹ ಪೊಲೀಸ್ ಇಲಾಖೆಯ ಜೊತೆ ಕೈ ಜೋಡಿಸಬೇಕು. ಶಾಲೆಗೆ ಬರೋವಾಗ ಹೋಗುವಾಗ ಯಾರಾದರೂ ತೊಂದರೆ ಕೊಟ್ಟರೆ ವಿದ್ಯಾರ್ಥಿಗಳು ಭಯಪಡದೆ ಪೊಲೀಸ್ ಇಲಾಖೆಯ ದೂರು ದಾಖಲು ಬಾಕ್ಸ್ನಲ್ಲಿ ದೂರು ಪತ್ರವನ್ನು ಹಾಕಬಹುದು. ಇಲ್ಲ ಖುದ್ದಾಗಿ ಪೊಲೀಸ್ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಅಂತಹ ಆರೋಪಿಯ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಜರುಗಿಸುತ್ತೆ. ಇದರಿಂದಾಗಿ ವಿದ್ಯಾರ್ಥಿಗಳ ಬದುಕು ಉಜ್ವಲವಾಗುತ್ತೆ. ಇನ್ನು ಇದರಿಂದಾಗಿ ಮಕ್ಕಳು SSLC, PUC, degree ಓದುವ ಮಕ್ಕಳು ನಿಮ್ಮ ಗಮನವನ್ನ ಓದಿನ ಕಡೆ ಮಾತ್ರ ಕೊಡಬೇಕು ಅಂತ ತಿಳಿಸಿದರು. ಈ ಸಮಯದಲ್ಲಿ ಪಿಎಸ್ಐ ಸತೀಶ್ ನಾಯಕ್, ಪಿ ವಿಶಾಲ್, ಮಂಜು ಸೇರಿದಂತೆ ಅನೇಕ ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ಮೌನೀಶ್ ಆಚಾರ್, NKS TV4, ಚಳ್ಳಕೆರೆ.
ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರ, ಪೂರ್ವದಲ್ಲಿದ್ದೀರ. ನಿಮ್ಮ ಜೀವನದ ಸ್ಟೆಪ್ಸ್, ಟರ್ನಿಂಗ್ ಪಾಯಿಂಟ್ ಅಲ್ಲಿ ಇದ್ದೀರ ನೀವೀಗ ಲೈಫ್. ಈಗ ನೀವು CET ಬರೆದು ಆ ಕಡೆ ಡಾಕ್ಟರ್ಸ್, ಇಂಜಿನಿಯರ್ಸ್ ಆಗ್ಬೋದು, ಅಥವಾ ಡಿಗ್ರಿ ಅಥವಾ ಅದರ್ಸ್ ಡಿಗ್ರಿ ಏನಕ್ಕಾದರೂ ಹೋಗ್ಬೋದು. ಬಟ್ ಒಟ್ಟಿನಲ್ಲಿ ನಿಮ್ಮ ಜೀವನದ first turning point, premature SLC ಆದರೆ ಇದು ಮೆಚೂರ್. ನಿಮಗೆ ಯಾರನ್ನ ಸ್ನೇಹಿತರು ಮಾಡ್ಕೊಳ್ಬೇಕು, ಯಾರ ಜೊತೆ ಇರಬೇಕು, ಯಾರ ಒಡನಾಟ ಇದ್ರೆ ನಮಗೆ ಚಂದ, ಯಾರ ಸಹವಾಸ ಇದ್ರೆ ಒಳ್ಳೇದು ನಿರ್ಧರಿಸುವ ನಿಮಗೆ ವಯಸ್ಸು ಬಂದ್ಬಿಡ್ತೀಗ. PUCಲಿ ನಿಮಗೆ ಬಂದ್ಬಿಡ್ತು. ಈ 2 ವರ್ಷ, ಫಸ್ಟ್ PU, second PU, 2 ವರ್ಷ ಏನಿದೆ, ಉತ್ತಮ ಸ್ನೇಹಿತರನ್ನ ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ, ಆಯ್ಕೆ ಮಾಡ್ಕೊಳ್ತೀರಾ, ಅವರು ಮುಂದಕ್ಕೆ ಉತ್ತಮರಾಗ್ತೀರಾ. ನಿಮ್ಮ ತಂದೆ ತಾಯಿಗಳು ಬಯಸಿದಂತಹ ಉತ್ತಮ ಮಕ್ಕಳಾಗ್ತೀರಾ ನೀವು. ನಿಮಗೆ ಈ ವಯಸ್ಸಿನಲ್ಲಿ ಏನು ಗೊತ್ತಾಗಲ್ಲ, ಬ್ಲೈಂಡ್ ಆಗಿರ್ತೀರ. ನಿಮಗೆ ಯಾರೋ ಒಬ್ಬ ಈ ಪಾಕೆಟ್ ತುಂಬ ಹಣ ಇಟ್ಕೊಂಡು ನಿಮಗೆ ಕರ್ಕೊಂಡು ಹೋದಲ್ಲೆಲ್ಲ ಜ್ಯೂಸ್ ಕೊಡ್ಸೋದ ಅಥವಾ ತಿಂಡಿ ತಿನ್ಸೋದು, ಹೀಗೆಲ್ಲ ಖರ್ಚು ಮಾಡ್ತಾ ಇದ್ರೆ ನೀವು ಇಂಪ್ರೆಸ್ ಆಗ್ಬಿಡ್ತೀರ. ಅವನಿಗೆ ನಿಮಗೆ ಗೊತ್ತಿಲ್ಲದ ಹಾಗೆ, ನಿಮಗೆ ನಿಮ್ಮ ಜ್ಞಾನಕ್ಕೆ ಅರಿವಿಲ್ಲದಂತೆ ಆ ಥರ ಫಾಲೋವರ್ಸ್ ಆಗ್ಬಿಡ್ತೀರಾ.